ಎಲೆಮರೆಯ ಕಾಯಿಯಂತೆ ಸೇವೆ ಮಾಡಿದ ಸಾಧಕರನ್ನ ಗುರುತಿಸಿ ಗೌರವಿಸಬೇಕಾಗಿದೆ, ಸುಧಾ ಪ್ರಹ್ಲಾದ್ ಅಭಿಪ್ರಾಯ. ಎಲೆಮರೆಯ ಕಾಯಿಯಂತೆ ಸಮಾಜಕ್ಕೆ ಸೇವೆ ಸಲ್ಲಿಸಿದ ಸಾಧಕರನ್ನ ಗುರುತಿಸಿ ಗೌರವಿಸುವ ಕೆಲಸವನ್ನ ನಾವೆಲ್ಲರೂ ಸೇರಿಕೊಂಡು ಮಾಡಬೇಕಾಗಿದೆ ಅಂತ ಚಳ್ಳಕೆರೆ ತಾಲೂಕು ಇನ್ನರ್ವೀಲ್ ಸಂಸ್ಥೆಯ ಮಹಿಳಾ ಮಣಿಗಳ ಅಧ್ಯಕ್ಷರಾದಂಥ ಸುಧಾ ಪ್ರಹ್ಲಾದ್ ಅಭಿಪ್ರಾಯವನ್ನು ಪಟ್ಟರು. ತಾಲೂಕಿನ ಕಾಲುವೆಹಳ್ಳಿ ಗ್ರಾಮದ ಶತಾಯುಷಿ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕ ಮತ್ತು ಅವರ ಕುಟುಂಬಕ್ಕೆ ಇನ್ನರ್ವೀಲ್ ಸಂಸ್ಥೆಯ ವತಿಯಿಂದ ಆಹಾರ ಪದಾರ್ಥಗಳು, ಚೇರ್, ಹಾಸಿಗೆ, ಹೊದಿಕೆ, ಸೀರೆಯನ್ನ ಕೊಟ್ಟು ಸನ್ಮಾನಿಸಿ ಅವರು ಮಾತನಾಡಿದರು. ಇನ್ನರ್ವೀಲ್ ಸಂಸ್ಥೆಯ ಖಜಾಂಚಿ ಪದ್ಮ ನಾಗರಾಜ್ ಮಾತನಾಡಿ, ಶತಾಯುಷಿ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕನವರು 50 ವರ್ಷಗಳ ಕಾಲ ಕಾಲುವೆಹಳ್ಳಿಯ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಸಾವಿರಾರು ಉಚಿತ ಹೆರಿಗೆ ಮಾಡಿಸಿದ್ರು ಕೂಡ ಅವರನ್ನ ಇಷ್ಟು ವರ್ಷಗಳ ಕಾಲ ಯಾರು ಸಮಾಜದ ಜನರು ಗುರುತಿಸದೇ ಇದ್ದದ್ದು ಬಹಳ ಬೇಸರದ ವಿಷಯ ಅಂತ ಹೇಳಿದ್ರು. ಈಗಲಾದರೂ ಇನ್ನರ್ವೀಲ್ ಸಂಸ್ಥೆಯ ಮೂಲಕ ಅವರನ್ನ ಗುರುತಿಸಿ ಸನ್ಮಾನಿಸಲಾಗುತ್ತಿರುವುದು ಬಹಳ ಸಂತೋಷವನ್ನ ತಂದಿದೆ ಅಂತ ತಿಳಿಸಿದ್ರು. ಮುಂದಿನ ದಿನಗಳಲ್ಲಿ ಇನ್ನರ್ವೀಲ್ ಸಂಸ್ಥೆಯ ಮೂಲಕ ಇನ್ನಷ್ಟು ನೆರವನ್ನ ನೀಡಲಾಗುವುದು ಅಂತ ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರು, ಸದಸ್ಯರು ತಿಳಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯನ್ನ ಬೋರಣ್ಣ ಮಾಡಿದರೆ ಯತೀಶ್ ಎಂ ಸಿದ್ದಾಪುರ ಅವರು ಎಲ್ಲರನ್ನ ಸ್ವಾಗತಿಸಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಇನ್ನರ್ವೀಲ್ ಸಂಸ್ಥೆಯ ನಾಗಶ್ರೀ, ಶ್ರೀನಿಧಿ, ಅರುಣ, ಸುಬ್ಬರಾಜ್, ಡಾಕ್ಟರ್ ವಿದ್ಯಾ, ಚಂದ್ರಕಲಾ, ಹನುಮಂತಪ್ಪ, ಮೀರಾ ರಮೇಶ್, ಸುಜಾತ, ಅನಿತಾ, ಶಶಿಧರ್, ಸೌರಭಿ, ಮಲ್ಲಿಕಾರ್ಜುನ್, ಬ್ರಹ್ಮ ಪಾಲಕ್ಕ ಮತ್ತು ಯತೀಶ್ ಎಂ ಸಿದ್ದಾಪುರ್, ಬೋರಣ್ಣ, ಮಂಜುಳಾ, ಜಯಪಾಲ್, ಗೌತಮಿ, ಮೌನಶ್ರೀ ಸೇರಿದಂತೆ ಗ್ರಾಮಸ್ಥರು ಭಾಗಿಯಾಗಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಇದೆಲ್ಲ ಇಲ್ಲಿ ನಾವು ಈ ಹಳ್ಳಿಗೆ ಬರಬೇಕು ಅಂದ್ರೆ ಇವರೇ ಕಾರಣ. ತಳಕಿನ ತಿಮ್ಮಕ್ಕ ಬರಬೇಕು ಅನ್ಕೊಂಡು ಬಂದಿದ್ದೀವಿ. ನಿಮಗೇನು ಹೆಲ್ಪ್ ಬೇಕೋ ಅಷ್ಟು ಮಾಡೋಣ ಅಂತ, ನಮ್ಮ ಕೈಲಾದಷ್ಟು ಮಾಡೋಣ ಅಂತ ನಾವೆಲ್ಲ ಮಹಿಳಾ ಮಣಿಗಳೇ ಇದು ಮಾಡ್ತಾ ಇರೋದು. ಈ ಸಂಸ್ಥೆ ಇರೋದೇ ಅದು, ಎಲ್ಲರಿಗೂ ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕು ಅಂತ. ಮೊನ್ನೆ ಯತೀಶ್ ಅವ್ರು ಸಿಕ್ಕಿದಾಗ ಹಿಂಗೆ ಹೇಳಿದ್ರು, ಈ ಥರ ಇದೆ ಅಂತ. ನಾವು ಊರಲ್ಲೂ ಎಲ್ಲರಿಗೂ ಮಾಡ್ತೀವಿ, ಬಟ್ ಬೇರೆಯವ್ರಿಗೂ ಹೊರಗಡೆಯವ್ರಿಗೂ ಅದಕ್ಕೋಸ್ಕರನೇ ಅಲ್ವಾ. ನಮ್ಮನ್ನು ನಾವು ನೋಡ್ಕೊಂತೀವಿ, ಬಟ್ ಬೇರೆಯವ್ರಿಗೆ ಸಹಾಯ ಮಾಡೋದು ಈ ಸಂಸ್ಥೆ ಇರೋದೇ ಅದಕ್ಕೆ. ಅದಕ್ಕೆ ಎಲ್ಲರೂ ಸೇರ್ಕೊಂಡು ನಮ್ಮ ಫ್ರೆಂಡ್ಸ್ ಹತ್ರ ಎಲ್ಲ ಮಾತಾಡಿದ್ರೆ ಎಲ್ಲರೂ ಓಕೆ ಅಂದರು. ಇವತ್ತು ಫಿಕ್ಸ್ ಮಾಡ್ಕೊಂಡ ತಕ್ಷಣ ಎಲ್ಲರೂ ಒಬ್ಬೊಬ್ರು ಒಂದೊಂದು ಐಟಮ್ ತಂದು ಕೊಡ್ತೀವಿ ಅಂದರು. ನಾನು ಏನು ಕೇಳಕ್ ಮುಂಚೆನೆ ಅವರೇ ಎಲ್ಲರೂ ದುಡ್ಡು ಸಹಿತ ಕೊಟ್ಬಿಡ್ತೀವಿ, ನೀನು ಏನಾದರೂ ತಗೊಂಬಂದು ಕೊಡು ಅವರಿಗೆ ಅಂತ ಅಂದ್ಬಿಟ್ರು. ಅದು ತುಂಬ ಖುಷಿ ಆಯಿತು, ಎಲ್ಲರೂ ಬಂದರು. ಇವ್ರಿಗೆ ಶತಾಯುಷಿ ಆಗಿದಾರಲ್ಲ, ಅದು ಇನ್ನೂ ಗ್ರೇಟ್. ನಾವು ಯಾರ್ದು ಕೇಳೇ ಇಲ್ಲ ಈ ನಡುವೆ ಎಲ್ಲ. ಶತಾಯುಷಿ ಅಂತಂದ್ರೆ ತುಂಬಾ ರೇರು. ಅವ್ರ ಮೊಮ್ಮಗಳು ಅರ್ಧ ಶತಕ 80 ಅಥವಾ 90 ಒಳಗಡೆ. ಆದ್ರೆ ಈ ಏಜಲ್ಲೂ ಅಯ್ಯಮ್ಮ ಹಿಂಗಿದ್ದಾಳಲ್ಲ, ಅದಕ್ಕೆ ಒಳ್ಳೆ ಗ್ರೇಟ್ ಇರ್ಲಿಲ್ಲ. ಇವಾಗ ಬುಕ್ ಮಾಡ್ಕೊಂಡು ಬಂದಿದೀವಲ್ಲ, ತುಂಬಾ ಖುಷಿ ಆಗ್ತಿದೆ. ನಾವು ಬರ್ಬೇಕಂದ್ರೆ ಬರ್ತಾ ಇರ್ಲಿಲ್ಲ, ಇವ್ರು ಯತೀಶ್ ಅವ್ರ ಕಾರಣ ಆದ್ರು ನಮ್ಗೆ. ಅವರು ಹೇಳಿ ಎಲ್ಲ ಇದ್ ಮಾಡಿದ್ರು. ಅದಕ್ಕೆ ನಾವು ಇನ್ನೇನಾದ್ರೂ ಮಾಡ್ಬೇಕು ಅಂತ.
ಕರುಣೆಯ ತೋರದೆ ನೀ ಸುಮ್ಮನಿರುವೆ, ಬಾ ನನ್ನ ಗುರುವೇ, ಬಾ ನನ್ನ ಗುರುವೇ, ಅನಾಥನು ಕರೆವೆ. ಕರುಣೆಯ ತೋರದೆ, ಕರುಣೆಯ ತೋರದೆ ನೀ ಸುಮ್ಮನಿರುವೆ, ಬಾ ನನ್ನ ಗುರುವೇ. 6 3 9 ಸಾರದೊಳಿರುವೆ, 6 3 9 ಸಾರದೊಳಿರುವೆ, ಯಾರಿಗೂ ಅರಿಯದೆ ಇರುವೆ, ಬಾ ನನ್ನ ಗುರುವೇ, ಬಾ ನನ್ನ ಗುರುವೇ, ಅನಾಥನು ಕರೆವೆ. ಕರುಣೆಯ ತೋರದೆ, ಕರುಣೆಯ ತೋರದೆ ನೀ ಸುಮ್ಮನಿರುವೆ, ಬಾ ನನ್ನ ಗುರುವೇ. ತನು ಮನ ಘನ ಸಾರದೊಳಿರುವೆ, ತನು ಮನ ಘನ ಸಾರದೊಳಿರುವೆ, ಜ್ಞಾನ ಬುದ್ಧಿಗಳಿಂದ, ಜ್ಞಾನ ಬುದ್ಧಿಗಳಿಂದ ನೀ ಕಾಲ ಕಳಿವೆ, ಬಾ ನನ್ನ ಗುರುವೇ, ಬಾ ನನ್ನ ಗುರುವೇ, ಅನಾಥನು ಕರೆವೆ, ಅನಾಥನು ಕರೆವೆ, ಬಾ ನನ್ನ ಗುರುವೇ, ಬಾ ನನ್ನ ಗುರುವೇ.